ಎಲ್ಲವೂ ತಪ್ಪಾದಾಗ ನೀವು ಎಂದಾದರೂ ಬಿಟ್ಟುಕೊಡಬೇಕೆಂದು ಅನಿಸಿದೆಯೇ? ಈ ಕಥೆ, ಜಗತ್ತಿನ ಅತಿದೊಡ್ಡ ಸವಾಲುಗಳನ್ನು ನೀವು ಎದುರಿಸುವ ವಿಧಾನವನ್ನು ಬದಲಾಯಿಸಬಲ್ಲ ಒಂದು ಸಸ್ಯದಲ್ಲಿ ಕಂಡುಬರುವ ಒಂದು ಸರಳ ರಹಸ್ಯದ ಬಗ್ಗೆ. ಮಹಾನ್ ಗಾಜಿನ ನಗರದಲ್ಲಿ ಕೇಲ್ ಎಂಬ ಯುವ ಸಂಶೋಧಕ ವಾಸಿಸುತ್ತಿದ್ದನು. ಈ ನಗರದ ಪ್ರತಿಯೊಂದು ಕಟ್ಟಡವು ಹೊಳೆಯುವ, ಸ್ಪಷ್ಟ ಗಾಜಿನಿಂದ ಮಾಡಲ್ಪಟ್ಟಿದೆ, ಎತ್ತರದ ಗೋಪುರಗಳು ಮತ್ತು ಸಣ್ಣ ಮನೆಗಳು ಕೂಡ. ಕೇಲ್ಗೆ ಜನರಿಗೆ ಸಹಾಯ ಮಾಡುವಂತಹ ವಸ್ತುಗಳನ್ನು ಮಾಡಲು ಇಷ್ಟಪಡುತ್ತಿದ್ದ. ಅವನಿಗೆ ಕೇವಲ 25 ವರ್ಷ, ಆದರೆ ಅವನ ಮನಸ್ಸು ಪ್ರಕಾಶಮಾನವಾದ, ಚಲಿಸುವ ಆಲೋಚನೆಗಳಿಂದ ತುಂಬಿತ್ತು. ಅವನ ದೊಡ್ಡ ಕನಸು ಯಾರೂ ಮುಟ್ಟದೆ ನಗರದ ಧೂಳನ್ನು ಸ್ವಚ್ಛಗೊಳಿಸಬಲ್ಲ ಯಂತ್ರವನ್ನು ನಿರ್ಮಿಸುವುದು. ಅವನು ಅದನ್ನು ಔರಾ ಕ್ಲೀನರ್ ಎಂದು ಕರೆದನು ಮತ್ತು ಅವನು ತನ್ನ ಸಣ್ಣ ಗಾಜಿನ ಕಾರ್ಯಾಗಾರದಲ್ಲಿ ರಾತ್ರಿ ಹಗಲು ಕೆಲಸ ಮಾಡಿದನು. ಕೇಲ್ನ ಅತಿದೊಡ್ಡ ಶತ್ರು ಧೂಳು ಅಲ್ಲ, ಆದರೆ ಜೆವ್ ಎಂಬ ಹೆಮ್ಮೆಯ, ವಯಸ್ಸಾದ ಸಂಶೋಧಕ. ಜೆವ್ ಶ್ರೀಮಂತ ಮತ್ತು ಪ್ರಸಿದ್ಧನಾಗಿದ್ದನು ಮತ್ತು ಕೇಲ್ ಉತ್ತಮ, ಹೊಸ ಆಲೋಚನೆಗಳನ್ನು ಹೊಂದಿದ್ದನ್ನು ಅವನು ದ್ವೇಷಿಸಿದನು. ಜೆವ್ನ ಆವಿಷ್ಕಾರಗಳು ಭಾರ ಮತ್ತು ನಿಧಾನವಾಗಿದ್ದವು, ಆದರೆ ಅವು ಉತ್ತಮವಾಗಿವೆ ಎಂದು ಜನರಿಗೆ ಅನಿಸುವಂತೆ ಮಾಡಲು ಅವನು ತನ್ನ ಹಣವನ್ನು ಬಳಸಿದನು. ಅವನು ಕೇಲ್ನ ಪ್ರಕಾಶಮಾನ ಶಕ್ತಿಯನ್ನು ನೋಡಿದನು ಮತ್ತು ಅವನ ಎದೆಯಲ್ಲಿ ತಣ್ಣನೆಯ, ಕಠಿಣ ಅಸೂಯೆಯನ್ನು ಅನುಭವಿಸಿದನು. ಒಂದು ದಿನ, ಕೇಲ್ ತನ್ನ ಔರಾ ಕ್ಲೀನರ್ ಅನ್ನು ನಗರದ ಕೌನ್ಸಿಲ್ಗೆ ತೋರಿಸಲು ಸಿದ್ಧನಾಗಿದ್ದನು. ಅವನು 3 ವರ್ಷಗಳ ಕಾಲ ಕೆಲಸ ಮಾಡಿದ್ದನು, ತನ್ನ ಎಲ್ಲಾ ಭರವಸೆ ಮತ್ತು ಉಳಿತಾಯವನ್ನು ಈ ಕ್ಷಣದಲ್ಲಿ ಇರಿಸಿದ್ದನು. ಕೌನ್ಸಿಲ್ ಪಾರದರ್ಶಕ ಗಾಜಿನ ಕುರ್ಚಿಗಳ ಮೇಲೆ ಕುಳಿತಿದ್ದ ದೊಡ್ಡ ಮಾರುಕಟ್ಟೆ ಚೌಕಕ್ಕೆ ಅವನು ಯಂತ್ರವನ್ನು ತಳ್ಳಿದನು. ಕೇಲ್ನ ಕೈಗಳು ಸ್ವಲ್ಪ ನಡುಗುತ್ತಿದ್ದವು, ಆದರೆ ಅವನ ನಗು ದೊಡ್ಡದಾಗಿತ್ತು. ಅವನು ಒಂದು ಸಣ್ಣ ಬೆಳ್ಳಿಯ ಕೀಲಿಯನ್ನು ತಿರುಗಿಸಿದನು ಮತ್ತು ಯಂತ್ರವು ನಿಧಾನವಾಗಿ ಗುನುಗಲು ಪ್ರಾರಂಭಿಸಿತು. ಅದು ಗಾಳಿಯಲ್ಲಿನ ನುಣ್ಣನೆಯ, ಬೂದು ಧೂಳನ್ನು ಹೊರತೆಗೆಯಲು ಪ್ರಾರಂಭಿಸಿತು, ಅದರ ಸುತ್ತಲೂ ಒಂದು ದೊಡ್ಡ ವೃತ್ತವನ್ನು ಸ್ವಚ್ಛಗೊಳಿಸಿತು. ಕೌನ್ಸಿಲ್ ಸದಸ್ಯರು ಮುಂದಕ್ಕೆ ಬಾಗಿದರು, ಅವರ ಕಣ್ಣುಗಳು ಆಶ್ಚರ್ಯ ಮತ್ತು ವಿಸ್ಮಯದಿಂದ ಅಗಲವಾದವು. ಇದು ಕೆಲಸ ಮಾಡುತ್ತದೆ, ಇದು ನಿಜವಾಗಿಯೂ ಕೆಲಸ ಮಾಡುತ್ತದೆ ಎಂದು ಕೌನ್ಸಿಲ್ನ ಒಬ್ಬ ಮಹಿಳೆ ಜೋರಾಗಿ ಪಿಸುಗುಟ್ಟಿದಳು. ಜೆವ್ ಗುಂಪಿನಲ್ಲಿ ನಿಂತಿದ್ದನು, ಅವನ ಮುಖವು ಮೌನವಾದ, ಕೋಪಗೊಂಡ ಮುಖವಾಡವಾಗಿ ತಿರುಚಲ್ಪಟ್ಟಿತ್ತು. ಕೇಲ್ನ ಯಂತ್ರವು ತಾನು ಮಾಡಿದ ಯಾವುದಕ್ಕಿಂತಲೂ ಉತ್ತಮವಾಗಿದೆ ಎಂದು ಅವನಿಗೆ ತಿಳಿದಿತ್ತು. ನಂತರ ಒಂದು ಚಿಕ್ಕ ಹುಡುಗ, ವೇಗವಾಗಿ ಓಡುತ್ತಾ, ಔರಾ ಕ್ಲೀನರ್ನ ಬದಿಗೆ ಬಲವಾಗಿ ಡಿಕ್ಕಿ ಹೊಡೆದನು. ಕ್ರ್ಯಾಕ್! ಯಂತ್ರದೊಳಗೆ ಅಡಗಿದ್ದ ಒಂದು ಸಣ್ಣ ಗಾಜಿನ ಕೊಳವೆ ತೀಕ್ಷ್ಣವಾದ, ದುಃಖದ ಶಬ್ದದಿಂದ ಒಡೆದುಹೋಯಿತು. ಗುನುಗು ನಿಂತುಹೋಯಿತು ಮತ್ತು ಮೇಲಿನಿಂದ ಹೊಗೆಯ ಒಂದು ಸಣ್ಣ, ಕಪ್ಪು ಪಫ್ ಹೊರಬಂದಿತು. ಕೇಲ್ ಉಸಿರುಗಟ್ಟಿದನು, ಅವನ ಹೃದಯವು ಒಂದು ಕಲ್ಲಿನಂತೆ ಅವನ ಹೊಟ್ಟೆಯಲ್ಲಿ ಬಿತ್ತು. ಯಂತ್ರವು ನಾಶವಾಗಲಿಲ್ಲ, ಆದರೆ ಸಂಪೂರ್ಣ ಶುದ್ಧೀಕರಣದ ಪರಿಣಾಮಕ್ಕಾಗಿ ಆ ಸಣ್ಣ ಗಾಜಿನ ಕೊಳವೆ ಅಗತ್ಯವಿತ್ತು.
ಜೆವ್ ತನ್ನ ಅವಕಾಶವನ್ನು ನೋಡಿದನು. ಒಂದು ತಣ್ಣನೆಯ, ಕೊಳಕು ನಗು ಅವನ ಮುಖದ ಮೇಲೆ ಹರಡಿತು. ಅವನು ಮುಂದೆ ಧಾವಿಸಿದನು, ಕೇಲ್ನ ಯಂತ್ರದ ಕಡೆಗೆ ನಡುಗುವ ಬೆರಳನ್ನು ತೋರಿಸಿದನು. ನೋಡಿ, ಅದು ವಿಫಲವಾಗಿದೆ. ಅದು ಗಾಳಿಯನ್ನು ಕಲುಷಿತಗೊಳಿಸಿದೆ ಎಂದು ಜೆವ್ ಕೂಗಿದನು. ಅವನ ಧ್ವನಿ ಜೋರಾಗಿತ್ತು ಮತ್ತು ಸುಳ್ಳು. ಅದು ಕೇವಲ ಸಣ್ಣ ತಳ್ಳುವಿಕೆ, ಜೆವ್, ಎಂದು ಕೇಲ್ ಕೂಗಿದನು. ಅವನ ಧ್ವನಿ ಭಯಭೀತಿಯಿಂದ ತೆಳುವಾಯಿತು. ಇದು ಸರಳವಾದ ದುರಸ್ತಿ, ಅದು ಹೇಗೆ ಕೆಲಸ ಮಾಡುತ್ತದೆ ಎಂದು ನಾನು ನಿಮಗೆ ತೋರಿಸಬಲ್ಲೆ. ಆದರೆ ಜೆವ್ ತನ್ನ ಜೋರಾದ, ಸುಳ್ಳು ಭಾಷಣವನ್ನು ನಿಲ್ಲಿಸಲಿಲ್ಲ. ಇಷ್ಟು ಸುಲಭವಾಗಿ ಒಡೆಯುವ ಯಂತ್ರವು ಗಾಜಿನ ನಗರವನ್ನು ಅಸುರಕ್ಷಿತಗೊಳಿಸುತ್ತದೆ. ನಾವು ಈ ಹುಡುಗನನ್ನು ತಡೆಯಬೇಕು. ಕೌನ್ಸಿಲ್ ಸದಸ್ಯರು ಜೆವ್ನ ಬಲವಾದ ಮಾತುಗಳಿಂದ ಭಯಭೀತರಾದರು ಮತ್ತು ಗೊಂದಲಕ್ಕೊಳಗಾದರು. ಅವರು ಕಪ್ಪು ಹೊಗೆಯ ಪಫ್ಗೆ ನೋಡಿದರು, ನಂತರ ಕೇಲ್ನ ಭಯಭೀತ ಮುಖಕ್ಕೆ ನೋಡಿದರು. ಒಬ್ಬ ಕೌನ್ಸಿಲರ್ ಎದ್ದನು. ಅವನ ಮುಖವು ಕಠಿಣ ಮತ್ತು ಚಿಂತೆಯಿಂದ ತುಂಬಿತ್ತು. ಕೇಲ್, ನಿಮ್ಮ ಆವಿಷ್ಕಾರ ಒಂದು ಅಪಾಯ. ನೀವು ಗಾಜಿನ ನಗರವನ್ನು ತೊರೆಯಬೇಕು ಮತ್ತು ಈ ವಿಷಯವನ್ನು ಮತ್ತೆ ಎಂದಿಗೂ ಹಿಂದಿರುಗಿಸಬಾರದು. ಕೇಲ್ ತನ್ನ ಎದೆಯಲ್ಲಿ ಅಂತಹ ದೊಡ್ಡ ನೋವನ್ನು ಅನುಭವಿಸಿದನು. ಅವನ ಪಕ್ಕೆಲುಬುಗಳು ಮುರಿಯುತ್ತವೆ ಎಂದು ಅವನಿಗೆ ಅನಿಸಿತು. ಅವನು ತನ್ನ ಜೀವನದ ಕೆಲಸ, ತನ್ನ ದೊಡ್ಡ ಕನಸು, ತನ್ನ ಕಣ್ಣುಗಳ ಮುಂದೆ ಧೂಳಾಗಿ ತಿರುಗುವುದನ್ನು ನೋಡಿದನು. ಒಂದು ಕ್ಷಣದಲ್ಲಿ ಕೇಲ್ ಒಬ್ಬ ಪ್ರತಿಭಾವಂತ, ಮುಂದಿನ ಕ್ಷಣದಲ್ಲಿ ಅವನು ವಿಫಲ ಮತ್ತು ಬಹಿಷ್ಕೃತ. ಅವನು ಬೇಗನೆ ಮೌನ ಯಂತ್ರವನ್ನು ಎಳೆದುಕೊಂಡು ಹೋದನು. ನಾಚಿಕೆಯ ಬಿಸಿ ಕಣ್ಣೀರು ಅವನ ಕೆನ್ನೆಗಳನ್ನು ಸುಡುತ್ತಿತ್ತು. ಅವನು ಗಾಜಿನ ನಗರವನ್ನು ತೊರೆದನು ಮತ್ತು 3 ದಿನಗಳ ಕಾಲ ಏಕಾಂಗಿಯಾಗಿ ನಡೆದು ಒಂದು ಶಾಂತ, ಹಸಿರು ಕಣಿವೆ ತಲುಪಿದನು. ಈ ಕಣಿವೆ ಗಾಜಿನ ಗೋಪುರಗಳು ಮತ್ತು ಜೆವ್ನ ಕ್ರೂರ ಮಾತುಗಳಿಂದ ದೂರವಿತ್ತು. ಕೇಲ್ ಮುರಿದ ಔರಾ ಕ್ಲೀನರ್ ಅನ್ನು ನೆಲದ ಮೇಲೆ ಎಸೆದು ಅದರ ಪಕ್ಕದಲ್ಲಿ ಕುಸಿದನು. ಇದು ಮುಗಿದಿದೆ, ಅವನು ಹುಲ್ಲಿಗೆ ಪಿಸುಗುಟ್ಟಿದನು. ನಾನು ಸಾಕಷ್ಟು ಬಲಶಾಲಿಯಲ್ಲ, ನಾನು ವಿಫಲ. ಅವನು ಅಲ್ಲಿ ಮಲಗಿದನು, ಚಲಿಸಲು ಬಯಸಲಿಲ್ಲ. ದೀರ್ಘಕಾಲದವರೆಗೆ ಸೂರ್ಯನು ಆಕಾಶದಾದ್ಯಂತ ಚಲಿಸುವುದನ್ನು ನೋಡಿದನು. ಅವನು ದುರ್ಬಲನಾಗಿ ಭಾವಿಸಿದನು, 25 ವರ್ಷದವನು 1000 ತುಂಡುಗಳಾಗಿ ಒಡೆದ ತೆಳುವಾದ ಗಾಜಿನ ಹಾಳೆಯಂತೆ. ಅದೇ ಕ್ಷಣದಲ್ಲಿ ಒಂದು ಮೃದುವಾದ ಧ್ವನಿ ಅವನ ಕಿವಿಯ ಬಳಿ ಮಾತನಾಡಿತು. ನೀವು ಇನ್ನೂ ಗಾಜಿಗೆ ಏಕೆ ಅಂಟಿಕೊಂಡಿದ್ದೀರಿ? ಕೇಲ್ ಮೇಲೆ ನೋಡಿದನು ಮತ್ತು ದಯೆಯ ಕಣ್ಣುಗಳು ಮತ್ತು ಮೃದುವಾದ ಸುಕ್ಕುಗಳಿಂದ ತುಂಬಿದ ಮುಖವನ್ನು ಹೊಂದಿರುವ ಒಬ್ಬ ಹಿರಿಯ ಮಹಿಳೆಯನ್ನು ನೋಡಿದನು. ಅವಳು ಹಿರಿಯ ಲೈರಾ, ಮತ್ತು ಅವಳು ಕಣಿವೆಯಲ್ಲಿನ ಒಂದು ಸಣ್ಣ ಮರದ ಮನೆಯಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದಳು. ಕೇಲ್ ಬೇಗನೆ ಕುಳಿತುಕೊಂಡನು, ತನ್ನ ಮುಖದಿಂದ ಕೊಳಕು ಮತ್ತು ಕಣ್ಣೀರನ್ನು ಒರೆಸಿದನು. ಅವನು ತನ್ನ ದೊಡ್ಡ ಕಲ್ಪನೆಯಿಂದ ಹಿಡಿದು ಜೆವ್ನ ಜೋರಾದ, ದುಷ್ಟ ಮಾತುಗಳವರೆಗೆ ಸಂಪೂರ್ಣ ದುಃಖದ ಕಥೆಯನ್ನು ಅವಳಿಗೆ ಹೇಳಿದನು. ಹಿರಿಯ ಲೈರಾ ಮೌನವಾಗಿ ಕೇಳಿದಳು, ನಿಧಾನವಾಗಿ ತಲೆ ಅಲ್ಲಾಡಿಸಿದಳು. ಅವನು ಮುಗಿಸಿದಾಗ, ಅವಳು ಎದ್ದು ಹತ್ತಿರದ ಎತ್ತರದ, ಹಸಿರು ಬಿದಿರಿನ ಪೊದೆಗೆ ಹೋದಳು. ಅವಳು ತನ್ನ ಕೈಯಲ್ಲಿ ದಪ್ಪ, ಬಲವಾದ ಕಾಂಡವನ್ನು ತೆಗೆದುಕೊಂಡು ಅದನ್ನು ನೆಲದ ಕಡೆಗೆ ದೂರ ಬಾಗಿಸಿದಳು. ಕೇಲ್ ನೋಡಿದನು, ಬಿದಿರು ಬಿರುಕು ಬಿಟ್ಟು ಒಡೆಯುತ್ತದೆ ಎಂದು ಖಚಿತ. ಆದರೆ ಅದು ಒಡೆಯಲಿಲ್ಲ. ಅದು ಕೇವಲ ಬಾಗಿತು ಮತ್ತು ಯಾವುದೇ ಶಬ್ದವಿಲ್ಲದೆ ಬಾಗುವಿಕೆಯನ್ನು ಉಳಿಸಿಕೊಂಡಿತು. ಲೈರಾ ಬಿಟ್ಟಾಗ, ಬಿದಿರು ನೇರವಾಗಿ ಮತ್ತೆ ಪುಟಿದೇಳಿತು, ನೇರ ಮತ್ತು ಹೆಮ್ಮೆಯಿಂದ, ಏನೂ ಆಗಿಲ್ಲ ಎಂಬಂತೆ.
ನಿಮ್ಮ ನಗರ ಗಾಜಿನಿಂದ ಮಾಡಲ್ಪಟ್ಟಿದೆ, ಕೇಲ್, ಲೈರಾ ಹೇಳಿದಳು. ಅವಳ ಧ್ವನಿ ಮೃದುವಾಗಿತ್ತು ಆದರೆ ಸ್ಪಷ್ಟವಾಗಿತ್ತು. ಗಾಜು ಗಟ್ಟಿಯಾಗಿ ಮತ್ತು ಸುಂದರವಾಗಿರುತ್ತದೆ, ಆದರೆ ಅದು ಆಘಾತವನ್ನು ಎದುರಿಸಿದಾಗ ಅದು ಒಡೆಯಬೇಕು. ಅದು ಬಾಗಲು ಅಥವಾ ಚಲಿಸಲು ಸಾಧ್ಯವಿಲ್ಲ. ಅದರ ಶಕ್ತಿ ಕೂಡ ಅದರ ದೌರ್ಬಲ್ಯ, ಅವಳು ಎತ್ತರದ ಬಿದಿರಿಗೆ ನೋಡುತ್ತಾ ವಿವರಿಸಿದಳು. ನಿಮ್ಮನ್ನು ದೂರ ಕಳುಹಿಸಿದ ಜನರು ಗಾಜಿನಂತಿದ್ದಾರೆ, ಅವರಿಗೆ ತಪ್ಪುಗಳು ಅಥವಾ ಬದಲಾವಣೆಗೆ ಸ್ಥಳವಿಲ್ಲ. ಲೈರಾ ನಂತರ ಬಿದಿರಿನ ಕಡೆಗೆ ತೋರಿಸಿದಳು. ಅದರ ಎಲೆಗಳು ಮೃದುವಾದ ಗಾಳಿಯಲ್ಲಿ ಪಿಸುಗುಟ್ಟುತ್ತಿದ್ದವು. ಆದರೆ ಬಿದಿರು ವಿಭಿನ್ನವಾಗಿದೆ. ಅದು ಬಲಶಾಲಿಯಾಗಿದೆ, ಹೌದು, ಆದರೆ ಅದರ ನಿಜವಾದ ಶಕ್ತಿ ಅದರ ಹೊಂದಿಕೊಳ್ಳುವಿಕೆ. ಬಲವಾದ ಬಿರುಗಾಳಿ ಬಂದಾಗ ಅಥವಾ ಮಗು ಅದನ್ನು ಡಿಕ್ಕಿ ಹೊಡೆದಾಗ ಬಿದಿರು ಕಠಿಣತೆಯಿಂದ ಹೋರಾಡುವುದಿಲ್ಲ, ಅವಳು ಹೇಳಿದಳು. ಅದು ಬಿಟ್ಟುಕೊಡುತ್ತದೆ, ಅದು ಕಡಿಮೆ ಬಾಗುತ್ತದೆ, ಅಪಾಯವು ಅದರ ಮೇಲೆ ಹಾದುಹೋಗಲು ಅನುವು ಮಾಡಿಕೊಡುತ್ತದೆ, ಆದರೆ ಅದರ ಬೇರುಗಳು ಆಳವಾಗಿ ಮತ್ತು ಬಲವಾಗಿ ಉಳಿಯುತ್ತವೆ. ನೀವು, ಕೇಲ್, ಗಾಜಾಗಲು ಪ್ರಯತ್ನಿಸುತ್ತಿದ್ದೀರಿ, ಲೈರಾ ಅವನ ಕಣ್ಣುಗಳಲ್ಲಿ ಶಾಂತ ನೋಟದಿಂದ ಅವನಿಗೆ ಹೇಳಿದಳು. ನೀವು ಮುರಿದಾಗ ನಿಮಗೆ ನಾಚಿಕೆಯಾಯಿತು ಏಕೆಂದರೆ ವೈಫಲ್ಯ ಎಂದರೆ ನೀವು ಶಾಶ್ವತವಾಗಿ ದುರ್ಬಲ ಎಂದು ನೀವು ಭಾವಿಸಿದ್ದೀರಿ. ಆದರೆ ನಿಮ್ಮ ವೈಫಲ್ಯ ಕೇವಲ ಬಾಗುವಿಕೆಯಾಗಿದ್ದರೆ ಏನು? ಅವಳು ಅವನಿಗೆ ಕೇಳಿದಳು. ಅವಳ ಧ್ವನಿ ಸ್ವಲ್ಪ ಜೋರಾಗಿತ್ತು. ನಿಮ್ಮ ಶಕ್ತಿಯು ಕಠಿಣವಾಗಿರುವುದರಲ್ಲಿ ಇಲ್ಲ, ಆದರೆ ಬಾಗಿ ನಂತರ ಮತ್ತೆ ಪುಟಿದೇಳುವ ನಿಮ್ಮ ಸಾಮರ್ಥ್ಯದಲ್ಲಿದ್ದರೆ ಏನು? ಕೇಲ್ ಬಿದಿರಿನ ಕಡೆಗೆ ನೋಡಿದನು, ನಂತರ ಅವನ ಮುರಿದ ಔರಾ ಕ್ಲೀನರ್ ಕಡೆಗೆ ನೋಡಿದನು. ಅವನು ಚಿಕ್ಕ, ಒಡೆದ ಗಾಜಿನ ತುಂಡಿನ ಮೇಲೆ ತುಂಬಾ ಗಮನ ಹರಿಸುತ್ತಿದ್ದನು. ಇಡೀ ಬಲವಾದ ಯಂತ್ರವು ಇನ್ನೂ ಅಲ್ಲಿಯೇ ಇದೆ ಎಂದು ಅವನು ಮರೆತಿದ್ದನು. ಜೆವ್ನ ಜೋರಾದ ಮಾತುಗಳು ಮತ್ತು ನಗರದ ತ್ವರಿತ ತೀರ್ಪು ಅವನನ್ನು ನೆಲದ ಮೇಲೆ ಕಡಿಮೆ ಇರಿಸಲು ಅವನು ಅವಕಾಶ ನೀಡಿದ್ದನು. ಅವನು ಮತ್ತೆ ಏಳುವ ಬದಲು ಮುರಿದು ಹೋಗಿದ್ದಾನೆ ಎಂದು ಭಾವಿಸಿ ಬಾಗಿಯೇ ಇದ್ದನು. ನಾನು ಗಾಜಾಗಿದ್ದೆ, ಕೇಲ್ ಹೇಳಿದನು, ಎದ್ದು ತನ್ನ ಅಂಗಿಯ ಮೇಲಿನ ಧೂಳನ್ನು ಬ್ರಷ್ ಮಾಡಿದನು. ಆದರೆ ನಾನು ಬಿದಿರು ಆಗಲು ಬಯಸುತ್ತೇನೆ. ಅವನು ಹಿರಿಯ ಲೈರಾಗೆ ಧನ್ಯವಾದ ಹೇಳಿದನು ಮತ್ತು ತಕ್ಷಣವೇ ಕೆಲಸಕ್ಕೆ ಹೋದನು. ಅವನು ಔರಾ ಕ್ಲೀನರ್ ಅನ್ನು ಹೊಸ ಗಾಜಿನ ಕೊಳವೆಯಿಂದ ಸರಿಪಡಿಸಲಿಲ್ಲ. ಬದಲಿಗೆ, ಅವನು ವಿನ್ಯಾಸವನ್ನು ಸಂಪೂರ್ಣವಾಗಿ ಬದಲಾಯಿಸಿದನು. ಸುಲಭವಾಗಿ ಒಡೆಯುವ ಭಾಗಗಳನ್ನು ಹೊಂದಿಕೊಳ್ಳುವ, ಬಲವಾದ, ರಬ್ಬರ್ ತರಹದ ಮರದಿಂದ ಮಾಡಿದನು. ಅವನು ಯಂತ್ರವನ್ನು ಕೇವಲ ಕಾರ್ಯನಿರ್ವಹಿಸುವಂತೆ ಮಾಡಲಿಲ್ಲ, ಆದರೆ ಉತ್ತಮವಾಗಿ ಕಾರ್ಯನಿರ್ವಹಿಸುವಂತೆ ಮಾಡಿದನು, ನಿಲ್ಲದೆ ಕಠಿಣ ಹೊಡೆತವನ್ನು ತೆಗೆದುಕೊಳ್ಳಲು ಸಾಧ್ಯವಾಯಿತು. ಅವನು ಶಾಂತ ಕಣಿವೆಯಲ್ಲಿ 6 ತಿಂಗಳ ಕಾಲ ಕೆಲಸ ಮಾಡಿದನು, ಪ್ರತಿದಿನ ಬಿದಿರಿನಿಂದ ಕಲಿಯುತ್ತಿದ್ದನು. ಸಮಸ್ಯೆ ಬಂದಾಗ, ಅವನು ತನ್ನನ್ನು ತಾನು ವಿಫಲ ಎಂದು ಕರೆಯಲಿಲ್ಲ. ಅವನು ತನ್ನ ಮನಸ್ಸನ್ನು ಬಾಗಿಸಿದನು, ಹೊಸ ಮಾರ್ಗವನ್ನು ಕಂಡುಕೊಂಡನು ಮತ್ತು ನಂತರ ಮತ್ತೆ ನೇರವಾಗಿ ನಿಂತನು. ಹೊಸ ಮತ್ತು ಸುಧಾರಿತ ಔರಾ ಕ್ಲೀನರ್ ಸಿದ್ಧವಾದಾಗ, ಕೇಲ್ ಗಾಜಿನ ನಗರಕ್ಕೆ ಹಿಂತಿರುಗಲಿಲ್ಲ. ಅವನು ಜೆವ್ ಯಾವಾಗಲೂ ನಿರ್ಲಕ್ಷಿಸಿದ್ದ ನಗರದ ಸುತ್ತಲಿನ ಸಣ್ಣ, ಧೂಳಿನ ಪಟ್ಟಣಗಳಿಗೆ ಪ್ರಯಾಣಿಸಿದನು. ಆ ಸ್ಥಳಗಳಲ್ಲಿ ಜನರು ಹೊಗೆಯ ಸಣ್ಣ ಪಫ್ ಬಗ್ಗೆ ತಲೆಕೆಡಿಸಿಕೊಳ್ಳಲಿಲ್ಲ. ಗಾಳಿ ಸ್ವಚ್ಛವಾಗಿದೆ ಎಂದು ಅವರು ತಲೆಕೆಡಿಸಿಕೊಂಡರು.
ಕೇಲ್ನ ಹೊಂದಿಕೊಳ್ಳುವ, ಬಲವಾದ ಯಂತ್ರವು ರಾತ್ರೋರಾತ್ರಿ ಒಂದು ದೊಡ್ಡ ಯಶಸ್ಸಾಯಿತು. ಅವನ ಖ್ಯಾತಿ ಬೆಳೆಯಿತು ಮತ್ತು ಶೀಘ್ರದಲ್ಲೇ ಎಲ್ಲೆಡೆಯ ವ್ಯಾಪಾರಿಗಳು ಬಿದಿರು ಕ್ಲೀನರ್ ಅನ್ನು ಖರೀದಿಸಲು ಕಣಿವೆಗೆ ಬಂದರು. ಆ ಸುದ್ದಿ ಅಂತಿಮವಾಗಿ ಗಾಜಿನ ನಗರಕ್ಕೆ ಮತ್ತು ಜೆವ್ಗೆ ಮರಳಿತು. ಜೆವ್ ನಕ್ಕನು ಮತ್ತು ಹೇಳಿದನು, ಆ ಹುಡುಗ ಇನ್ನೂ ಕೊಳಕಿನಲ್ಲಿ ಸಣ್ಣ ಆಟಿಕೆಗಳನ್ನು ಮಾಡುತ್ತಿದ್ದಾನೆ. ಆದರೆ ಶೀಘ್ರದಲ್ಲೇ ಬೇಡಿಕೆಯು ತುಂಬಾ ದೊಡ್ಡದಾಯಿತು. ಗಾಜಿನ ನಗರಕ್ಕೆ ಸಹ ತಮ್ಮದೇ ಆದ ಗಾಳಿಯನ್ನು ಸ್ವಚ್ಛವಾಗಿಡಲು ಕೇಲ್ನ ಯಂತ್ರಗಳು ಬೇಕಾದವು. ಕೇಲ್ನನ್ನು ದೂರ ಕಳುಹಿಸಿದ ಕೌನ್ಸಿಲರ್ ದುಃಖಿತ, ವಿನಮ್ರ ಮುಖದೊಂದಿಗೆ ಬಂದನು. ಕೇಲ್, ನಾವು ತಪ್ಪಾಗಿದ್ದೇವೆ, ಆ ಮನುಷ್ಯ ಹೇಳಿದನು. ಕೇಲ್ನ ಮುಂದೆ ನಿಂತು, ಅವನು ಈಗ ಕಣಿವೆಯಲ್ಲಿ ಕಾರ್ಯನಿರತ ಕಾರ್ಯಾಗಾರವನ್ನು ನಡೆಸುತ್ತಿದ್ದನು. ನಿಮ್ಮ ಯಂತ್ರ ಅಪಾಯವಲ್ಲ, ಇದು ಒಂದು ಪವಾಡ. ದಯವಿಟ್ಟು ಗಾಜಿನ ನಗರಕ್ಕೆ ಹಿಂತಿರುಗಿ. ಕೇಲ್ ನಕ್ಕನು, ಕೋಪದಿಂದ ಅಲ್ಲ, ಆದರೆ ಶಾಂತ ಶಾಂತಿಯಿಂದ. ನನಗೆ ಇನ್ನು ಗಾಜು ಬೇಕಾಗಿಲ್ಲ, ಕೇಲ್ ಉತ್ತರಿಸಿದನು. ಅವನ ಕಾರ್ಯಾಗಾರದಲ್ಲಿ ಎಲ್ಲೆಡೆ ಬೆಳೆದ ಬಿದಿರಿಗೆ ತೋರಿಸಿದನು. ನಾನು ಹೊಂದಿಕೊಳ್ಳುವಿಕೆಯಲ್ಲಿ ನನ್ನ ಶಕ್ತಿಯನ್ನು ಕಂಡುಕೊಂಡಿದ್ದೇನೆ. ಜೆವ್ ತನ್ನ ಅಧಿಕಾರವನ್ನು ಕಳೆದುಕೊಂಡನು, ಏಕೆಂದರೆ ಅವನ ಆವಿಷ್ಕಾರಗಳನ್ನು ಬದಲಾಯಿಸಲು ಅಥವಾ ಸುಧಾರಿಸಲು ಸಾಧ್ಯವಾಗಲಿಲ್ಲ. ಅವು ತುಂಬಾ ಕಠಿಣವಾಗಿದ್ದವು, ತುಂಬಾ ದುರ್ಬಲ ಗಾಜಿನಂತಿದ್ದವು. ಕೇಲ್ ತನ್ನ ಕೆಳಮಟ್ಟವನ್ನು ಸ್ವೀಕರಿಸುವ ಮೂಲಕ ಮತ್ತು ಒಡೆಯುವ ಬದಲು ಬಾಗಲು ಕಲಿಯುವ ಮೂಲಕ ನಿಜವಾದ, ಶಾಶ್ವತ ಯಶಸ್ಸನ್ನು ಪಡೆದನು. ನಿಮ್ಮ ವೈಫಲ್ಯಗಳು ನಿಮ್ಮನ್ನು ತಡೆಯುವ ಗೋಡೆಗಳಲ್ಲ, ಅವು ಕೇವಲ ನಿಮ್ಮನ್ನು ಕೆಡವಲು ಪ್ರಯತ್ನಿಸುತ್ತಿರುವ ಬಲವಾದ ಗಾಳಿ. ಒಂದು ಸಂತೋಷದ ಮತ್ತು ಯಶಸ್ವಿ ಜೀವನದ ನಿಜವಾದ ರಹಸ್ಯವು ಗಾಜಿನಂತೆ ಕಠಿಣವಾಗಿ ಮತ್ತು ಪರಿಪೂರ್ಣವಾಗಿರುವುದು ಅಲ್ಲ, ಆದರೆ ಬಿದಿರಿನಂತೆ ಬಲಶಾಲಿ ಮತ್ತು ಹೊಂದಿಕೊಳ್ಳುವಂತಿರಬೇಕು. ಜೀವನವು ನಿಮ್ಮನ್ನು ಕೆಳಗೆ ತಳ್ಳಿದಾಗ ಮುರಿಯಬೇಡಿ. ಬಾಗಿ. ಸಮಸ್ಯೆಯನ್ನು ಹಾದುಹೋಗಲು ಬಿಡಿ, ನಿಮ್ಮ ಬೇರುಗಳನ್ನು ಬಲವಾಗಿ ಇರಿಸಿ, ತದನಂತರ ಮೊದಲಿಗಿಂತ ಹೆಚ್ಚು ಪುಟಿದೇಳಿ. ಈ ಕಥೆ ನಿಮ್ಮ ಸ್ವಂತ ಬಿದಿರು ಶಕ್ತಿಯನ್ನು ಕಂಡುಹಿಡಿಯಲು ನಿಮಗೆ ಸ್ಫೂರ್ತಿ ನೀಡಿದ್ದರೆ, ಇಷ್ಟ ಬಟನ್ ಒತ್ತಿರಿ, KannadaRepo ಗೆ ಚಂದಾದಾರರಾಗಿ ಮತ್ತು ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ, ನಿಮ್ಮ ದೊಡ್ಡ ಸವಾಲು ಈಗ ಏನು? ನಿಮ್ಮ ಕಥೆಯನ್ನು ನಾವು ಕೇಳಲು ಬಯಸುತ್ತೇವೆ.